ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಝೀನರ್ ಡಯೋಡ್ಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಈ ವಿಡಿಯೋದಲ್ಲಿ ನಾವು ಮೊದಲಿಗೆ ಜಂಕ್ಷನ್ ಸ್ಥಗಿತದ ಬಗ್ಗೆ ತಿಳಿದುಕೊಳ್ಳೋಣ. ನಂತರ ಝೀನರ್ ಡಯೋಡ್ನ ಸರ್ಕ್ಯೂಟ್ ಚಿಹ್ನೆ ಮತ್ತು ಅದರ ಪ್ಯಾಕೇಜ್ ಮತ್ತು ಝೀನರ್ ಡಯೋಡ್ನ ಗುಣಲಕ್ಷಣಗಳು ಮತ್ತು ನಿಯತಾಂಕಗಳು, ಅದರ ಸಮಾನ ಸರ್ಕ್ಯೂಟ್ ಮತ್ತು ಝೀನರ್ ಡಯೋಡ್ನ ವೋಲ್ಟೇಜ್ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಜಂಕ್ಷನ್ ಸ್ಥಗಿತ. ಒಂದು ಜಂಕ್ಷನ್ ಡಯೋಡ್ ಹಿಮ್ಮುಖ ಬಯಾಸ್ವಾಗಿದ್ದಾಗ ಸಾಮಾನ್ಯವಾಗಿ ಬಹಳ ಕಡಿಮೆ ಹಿಮ್ಮುಖ ಸ್ಯಾಚುರೇಷನ್ ಪ್ರವಾಹವಿರುತ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ IS ಚಿತ್ರದಲ್ಲಿ ಹಿಮ್ಮುಖ ಗುಣಲಕ್ಷಣದಲ್ಲಿದೆ. ಹಿಮ್ಮುಖ ವೋಲ್ಟೇಜ್ ಸಾಕಷ್ಟು ಹೆಚ್ಚಾದಾಗ ಜಂಕ್ಷನ್ ಮುರಿದು ಹೋಗುತ್ತದೆ ಮತ್ತು ಹೆಚ್ಚುವರಿ ಹಿಮ್ಮುಖ ವಿದ್ಯುತ್ ಪ್ರವಾಹವು ಹರಿಯುತ್ತದೆ. ಸೂಕ್ತ ಸರಣಿ ಸಂಪರ್ಕಿತ ಪ್ರತಿರೋಧಕದ ಚಿತ್ರದಲ್ಲಿ ತೋರಿಸಿರುವಂತೆ R1 ಮೂಲಕ ವಿದ್ಯುತ್ ಹಿಮ್ಮುಖ ಪ್ರವಾಹವನ್ನು ಸೀಮಿತಗೊಳಿಸಿದರೆ ಡಯೋಡ್ನಲ್ಲಿನ ವಿದ್ಯುತ್ ಪ್ರಸರಣವನ್ನು ಸಾಧನವನ್ನು ನಾಶಪಡಿಸದ ಮಟ್ಟಕ್ಕೆ ಇಡಬಹುದು. ಈ ಸಂದರ್ಭದಲ್ಲಿ ಡಯೋಡ್ ಅನ್ನು ಹಿಮ್ಮುಖ ಸ್ಥಗಿತದಲ್ಲಿ ನಿರಂತರವಾಗಿ ನಿರ್ವಹಿಸಬಹುದು. ವೋಲ್ಟೇಜ್ ಹಿಮ್ಮುಖ ಸ್ಥಗಿತ ಮಟ್ಟಕ್ಕಿಂತ ಕಡಿಮೆಯಾದಾಗ ಹಿಮ್ಮುಖ ಪ್ರವಾಹವು ಅದರ ಸಾಮಾನ್ಯ ಮಟ್ಟಕ್ಕೆ ಮರಳುತ್ತದೆ. ಹಿಮ್ಮುಖ ಸ್ಥಗಿತದಲ್ಲಿ ಕಾರ್ಯನಿರ್ವಹಿಸಲು ವಿನ್ಯಾಸಗೊಳಿಸಲಾದ ಡಯೋಡ್ಗಳು ವ್ಯಾಪಕ ಶ್ರೇಣಿಯ ಪ್ರಸ್ತುತ ಮಟ್ಟಗಳಲ್ಲಿ ಅತ್ಯಂತ ಸ್ಥಿರವಾಗಿ ಉಳಿಯುವ ಸ್ಥಗಿತ ವೋಲ್ಟೇಜ್ ಅನ್ನು ಹೊಂದಿರುವುದು ಕಂಡುಬಂದಿದೆ. ಈ ಗುಣವು ಸ್ಥಗಿತ ಡಯೋಡ್ಗೆ ವೋಲ್ಟೇಜ್ ಉಲ್ಲೇಖ ಮೂಲವಾಗಿ ಅನೇಕ ಉಪಯುಕ್ತ ಅನ್ವಯಿಕೆಗಳನ್ನು ನೀಡುತ್ತದೆ. ಹಿಮ್ಮುಖ ಬಯಾಸ್ನ PN ಜಂಕ್ಷನ್ನಲ್ಲಿ ಸ್ಥಗಿತವನ್ನು ಉಂಟುಮಾಡುವ ಎರಡು ಕಾರ್ಯವಿಧಾನಗಳಿವೆ. ಬಹಳ ಕಿರಿದಾದ ಸವಕಳಿ ಪ್ರದೇಶದೊಂದಿಗೆ ಹಿಮ್ಮುಖ ಬಯಾಸ್ ವೋಲ್ಟೇಜ್ನಿಂದ ಉತ್ಪತ್ತಿಯಾಗುವ ವಿದ್ಯುತ್ ಕ್ಷೇತ್ರದ ಬಲ ತುಂಬಾ ಹೆಚ್ಚಾಗಿರುತ್ತದೆ ಮತ್ತು ಹೆಚ್ಚಿನ ತೀವ್ರತೆಯ ವಿದ್ಯುತ್ ಕ್ಷೇತ್ರವು ಎಲೆಕ್ಟ್ರಾನ್ಗಳನ್ನು ಅವುಗಳ ಪರಮಾಣುಗಳಿಂದ ಬೇರ್ಪಡಿಸಲು ಕಾರಣವಾಗುತ್ತದೆ. ಹೀಗಾಗಿ ಈ ಸವಕಳಿ ಪ್ರದೇಶವನ್ನು ನಿರೋಧಕ ವಸ್ತುವಿನಿಂದ ವಾಹಕವಾಗಿ ಪರಿವರ್ತಿಸುತ್ತದೆ. ಇದು ವಿದ್ಯುತ್ ಕ್ಷೇತ್ರದಿಂದ ಅಯಾನೀಕರಣವಾಗಿದೆ. ಇದನ್ನು ಝೀನರ್ ಸ್ಥಗಿತ ಎಂದೂ ಕರೆಯುತ್ತಾರೆ ಮತ್ತು ಇದು ಸಾಮಾನ್ಯವಾಗಿ 5 ವೋಲ್ಟ್ಗಿಂತ ಕಡಿಮೆ ಹಿಮ್ಮುಖ ಬಯಾಸ್ ವೋಲ್ಟೇಜ್ಗಳೊಂದಿಗೆ ಸಂಭವಿಸುತ್ತದೆ. ಸವಕಳಿ ಪ್ರದೇಶವು ಝೀನರ್ ವಿಭಜನೆಗೆ ತುಂಬಾ ಅಗಲವಾಗಿರುವ ಸಂದರ್ಭಗಳಲ್ಲಿ ಹಿಮ್ಮುಖ ಸ್ಯಾಚುರೇಷನ್ ಪ್ರವಾಹದಲ್ಲಿರುವ ಎಲೆಕ್ಟ್ರಾನ್ಗಳಿಗೆ ಸಾಕಷ್ಟು ಶಕ್ತಿಯನ್ನು ನೀಡಬಹುದು. ಇದರಿಂದಾಗಿ ಇತರ ಎಲೆಕ್ಟ್ರಾನ್ಗಳು ಸವಕಳಿ ಪ್ರದೇಶದೊಳಗಿನ ಪರಮಾಣುಗಳನ್ನು ಹೊಡೆದಾಗ ಅವು ಮುಕ್ತವಾಗುತ್ತವೆ. ಇದನ್ನು ಡಿಕ್ಕಿಯಿಂದ ಅಯಾನೀಕರಣ ಎಂದು ಕರೆಯಲಾಗುತ್ತದೆ.
ಈ ರೀತಿಯಲ್ಲಿ ಬಿಡುಗಡೆಯಾಗುವ ಎಲೆಕ್ಟ್ರಾನ್ಗಳು ಇತರ ಪರಮಾಣುಗಳೊಂದಿಗೆ ಡಿಕ್ಕಿ ಹೊಡೆದು ರಭಸದಿಂದ ಹೆಚ್ಚು ಮುಕ್ತ ಎಲೆಕ್ಟ್ರಾನ್ಗಳನ್ನು ಉತ್ಪಾದಿಸುತ್ತದೆ. ರಭಸದ ಸ್ಥಗಿತವು ಸಾಮಾನ್ಯವಾಗಿ 5 ವೋಲ್ಟ್ಗಿಂತ ಹೆಚ್ಚಿನ ಹಿಮ್ಮುಖ ವೋಲ್ಟೇಜ್ ಮಟ್ಟಗಳಿಂದ ಉತ್ಪತ್ತಿಯಾಗುತ್ತದೆ. ಜೀನರ್ ಮತ್ತು ಅವಲಂಚೆ ಎರಡು ವಿಭಿನ್ನ ರೀತಿಯ ಸ್ಥಗಿತಗಳಾಗಿದ್ದರೂ, ಝೀನರ್ ಡಯೋಡ್ ಎಂಬ ಹೆಸರನ್ನು ಸಾಮಾನ್ಯವಾಗಿ ಎಲ್ಲಾ ಸ್ಥಗಿತ ಡಯೋಡ್ಗಳಿಗೆ ಅನ್ವಯಿಸಲಾಗುತ್ತದೆ. ಈಗ ನಾವು ಜೀನರ್ ಚಿಹ್ನೆ ಮತ್ತು ಪ್ಯಾಕೇಜ್ ಬಗ್ಗೆ ತಿಳಿದುಕೊಳ್ಳೋಣ. ಚಿತ್ರದಲ್ಲಿ ತೋರಿಸಿರುವಂತೆ ಜೀನರ್ ಡಯೋಡ್ನ ಸರ್ಕ್ಯೂಟ್ ಚಿಹ್ನೆಯು ಸಾಮಾನ್ಯ ಡಯೋಡ್ನಂತೆಯೇ ಇದ್ದು, ಆದರೆ ಕ್ಯಾಥೋಡ್ ಬಾರ್ ಸರಿಸುಮಾರು Z ಅಕ್ಷರದ ಆಕಾರದಲ್ಲಿರುತ್ತದೆ. ಚಿಹ್ನೆಯ ಮೇಲಿನ ಬಾಣದ ತುದಿಯು ಸಾಧನವು ಮುಮ್ಮುಖ ಬಯಾಸ್ ಆಗಿದ್ದಾಗಲೂ ಮುಮ್ಮುಖ ಪ್ರವಾಹದ ದಿಕ್ಕಿನಲ್ಲಿ ಸೂಚಿಸುತ್ತದೆ ಮತ್ತು ಚಿತ್ರದಲ್ಲಿ ತೋರಿಸಿದಂತೆ ಹಿಮ್ಮುಖ ಬಯಾಸ್ ಕಾರ್ಯಾಚರಣೆಗಾಗಿ ವೋಲ್ಟೇಜ್ ಡ್ರಾಪ್ VZ ಕ್ಯಾಥೋಡ್ನಲ್ಲಿ ಧನಾತ್ಮಕ ಮತ್ತು ಆನೋಡ್ನಲ್ಲಿ ಋಣಾತ್ಮಕವಾಗಿರುತ್ತದೆ. ಕಡಿಮೆ ಶಕ್ತಿಯ ಜೀನರ್ ಡಯೋಡ್ಗಳು ವಿವಿಧ ಪ್ಯಾಕೇಜ್ಗಳಲ್ಲಿ ಲಭ್ಯವಿದೆ. ಚಿತ್ರದಲ್ಲಿ ತೋರಿಸಿರುವ ಸಾಧನ ಪ್ಯಾಕೇಜ್ಗಾಗಿ ಬಣ್ಣದ ಬ್ಯಾಂಡ್ ಸಾಮಾನ್ಯ ಕಡಿಮೆ ಪ್ರವಾಹದ ಡಯೋಡ್ನಂತೆ ಕ್ಯಾಥೋಡ್ ಟರ್ಮಿನಲ್ ಅನ್ನು ಗುರುತಿಸುತ್ತದೆ. ಹೆಚ್ಚಿನ ಪ್ರವಾಹದ ಜೀನರ್ ಡಯೋಡ್ಗಳು ಹೀಟ್ ಸಿಂಕ್ನಲ್ಲಿ ಆರೋಹಿಸಲು ಅನುಮತಿಸುವ ಪ್ಯಾಕೇಜ್ ಪ್ರಕಾರದಲ್ಲಿಯೂ ಲಭ್ಯವಿದೆ.
ಈಗ ನಾವು ಜೀನರ್ ಡಯೋಡ್ನ ಗುಣಲಕ್ಷಣಗಳು ಮತ್ತು ನಿಯತಾಂಕಗಳನ್ನು ತಿಳಿಯೋಣ. ಜೀನರ್ ಡಯೋಡ್ನ ವಿಶಿಷ್ಟ ಗುಣಲಕ್ಷಣಗಳನ್ನು ಚಿತ್ರದಲ್ಲಿ ವಿವರವಾಗಿ ತೋರಿಸಲಾಗಿದೆ. ಮುಂದಿನ ಗುಣಲಕ್ಷಣವು ಕೇವಲ ಸಾಮಾನ್ಯ ಮುಮ್ಮುಖ ಬಯಾಸ್ನ ಡಯೋಡ್ನದ್ದಾಗಿದೆ ಎಂಬುದನ್ನು ಗಮನಿಸಿ. ಈಗ ನಾವು ಹಿಮ್ಮುಖ ಗುಣಲಕ್ಷಣದ ಕೆಲವು ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಜೀನರ್ ಸ್ಥಗಿತ ವೋಲ್ಟೇಜ್, VZ ಅನ್ನು ಅಳೆಯಲು ಪರೀಕ್ಷಾ ಪ್ರವಾಹ, ಗುಣಲಕ್ಷಣದ ಮೊಳಕಾಲಿನ ಬಳಿ ಹಿಮ್ಮುಖ ಪ್ರವಾಹ, ಸ್ಥಗಿತವನ್ನು ಉಳಿಸಿಕೊಳ್ಳಲು ಕನಿಷ್ಠ ಹಿಮ್ಮುಖ ಪ್ರವಾಹ, ಗರಿಷ್ಠ ಜೀನರ್ ಪ್ರವಾಹ ಗರಿಷ್ಠ ವಿದ್ಯುತ್ ಪ್ರಸರಣದಿಂದ ಸೀಮಿತವಾಗಿದೆ. ಈ ಚಿತ್ರದಲ್ಲಿ ಎಲ್ಲ ಗುಣಲಕ್ಷಣಗಳನ್ನು ತೋರಿಸಲಾಗಿದೆ. ಕ್ರಿಯಾತ್ಮಕ ಪ್ರತಿರೋಧ ಮತ್ತೊಂದು ಪ್ರಮುಖ ನಿಯತಾಂಕವಾಗಿದ್ದು, ಇದನ್ನು ಗುಣಲಕ್ಷಣಗಳಿಂದ ಪಡೆಯಬಹುದು. ಚಿತ್ರದಲ್ಲಿ ತೋರಿಸಿರುವಂತೆ ZZ ವ್ಯತ್ಯಾಸಗಳೊಂದಿಗೆ ಡಯೋಡ್ ಹಿಮ್ಮುಖ ಕರೆಂಟ್ನಲ್ಲಿ VZ ಹೇಗೆ ಬದಲಾಗುತ್ತದೆ ಎಂಬುದನ್ನು ವ್ಯಾಖ್ಯಾನಿಸುತ್ತದೆ. IZT ನಲ್ಲಿ ಅಳೆದಾಗ ಕ್ರಿಯಾತ್ಮಕ ಪ್ರತಿರೋಧವನ್ನು ಗೊತ್ತುಪಡಿಸಲಾಗುತ್ತದೆ. ಈ ಗುಣಲಕ್ಷಣದ ಮೊಳಕಾಲಿನಲ್ಲಿ ಅಳೆಯಲಾದ ಡೈನಾಮಿಕ್ ಇಂಪಿಡೆನ್ಸ್ ZZT ಗಿಂತ ಗಣನೀಯವಾಗಿ ದೊಡ್ಡದಾಗಿದೆ.
ಜೀನರ್ ಡಯೋಡ್ ಅನ್ನು IZK ಮತ್ತು IZM ನಡುವಿನ ಯಾವುದೇ ಹಿಮ್ಮುಖ ಪ್ರವಾಹ ಮಟ್ಟದಲ್ಲಿ ನಿರ್ವಹಿಸಬಹುದು.
ಮತ್ತು ಹೆಚ್ಚಿನ ವೋಲ್ಟೇಜ್ ಸ್ಥಿರತೆಗಾಗಿ ಡಯೋಡ್ ಅನ್ನು ಸಾಮಾನ್ಯವಾಗಿ ಪರೀಕ್ಷಾ ಪ್ರವಾಹದಲ್ಲಿ IZT ನಿರ್ವಹಿಸಲಾಗುತ್ತದೆ. ಅನೇಕ ಕಡಿಮೆ ಶಕ್ತಿಯ ಝೀನರ್ ಡಯೋಡ್ಗಳು 20 ಮಿಲಿಆಂಪಿಯರ್ ಎಂದು ನಿರ್ದಿಷ್ಟಪಡಿಸಿದ ಪರೀಕ್ಷಾ ಪ್ರವಾಹವನ್ನು ಹೊಂದಿರುತ್ತವೆ. ಆದಾಗ್ಯೂ ಕೆಲವು ಸಾಧನಗಳು ಕಡಿಮೆ ಪರೀಕ್ಷಾ ಪ್ರವಾಹಗಳನ್ನು ಹೊಂದಿರುತ್ತವೆ.
ಈಗ ಝೀನರ್ ಡಯೋಡ್ನ ಸಮಾನ ಸರ್ಕಿಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಝೀನರ್ ಡಯೋಡ್ನ DC ಸಮಾನ ಸರ್ಕಿಟ್ VZ ಕೇವಲ ವೋಲ್ಟೇಜ್ VZ ಹೊಂದಿರುವ ವೋಲ್ಟೇಜ್ ಕೋಶವಾಗಿದೆ, ಚಿತ್ರದಲ್ಲಿ ತೋರಿಸಿರುವಂತೆ. ಮತ್ತು ಎಲ್ಲ DC ಲೆಕ್ಕಾಚಾರಗಳಿಗೆ ಇದು ಸಾಧನಕ್ಕೆ ಸಂಪೂರ್ಣ ಸಮಾನವಾಗಿದೆ. ಮತ್ತು ಚಿತ್ರ B ದಲ್ಲಿ ತೋರಿಸಿರುವಂತೆ AC ಸಮಾನ ಸರ್ಕಿಟ್ಗೆ ಡೈನಮಿಕ್ ಪ್ರತಿರೋಧವನ್ನು ವೋಲ್ಟೇಜ್ ಕೋಶದೊಂದಿಗೆ ಸರಣಿಯಲ್ಲಿ ಸೇರಿಸಲಾಗಿದೆ.
ಝೀನರ್ ಪ್ರವಾಹವು ಸಣ್ಣ ಪ್ರಮಾಣದಲ್ಲಿ ವ್ಯತ್ಯಾಸಗೊಳ್ಳುವ ಸಂದರ್ಭಗಳಲ್ಲಿ AC ಸಮಾನ ಸರ್ಕಿಟ್ ಅನ್ನು ಬಳಸಲಾಗುತ್ತದೆ. ಝೀನರ್ ಡಯೋಡ್ ಅನ್ನು ಹಿಮ್ಮುಖ ಸ್ಥಗಿತದಲ್ಲಿ ನಿರ್ವಹಿಸಿದಾಗ ಮಾತ್ರ ಈ ಸಮಾನ ಸರ್ಕಿಟ್ಗಳು ಅನ್ವಯಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಸಾಧನವು ಮುಮ್ಮುಖ ಬಯಾಸ್ ಆಗಿದ್ದರೆ ಮುಮ್ಮುಖ ಬಯಾಸ್ ಡಯೋಡ್ಗೆ ಸಮಾನ ಸರ್ಕಿಟ್ ಅನ್ನು ಬಳಸಬೇಕು. ಝೀನರ್ ಡಯೋಡ್ನ ವೋಲ್ಟೇಜ್ ನಿಯಂತ್ರಕಗಳು. ಇದರಲ್ಲಿ ನಾವು ಲೋಡ್ ಇಲ್ಲದ ನಿಯಂತ್ರಕ ಸರ್ಕಿಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಝೀನರ್ ಡಯೋಡ್ಗಳ ಪ್ರಮುಖ ಅನ್ವಯವೆಂದರೆ ವೋಲ್ಟೇಜ್ ನಿಯಂತ್ರಕ ಸರ್ಕಿಟ್ಗಳು. ಇವು ಚಿತ್ರದಲ್ಲಿ ತೋರಿಸಿರುವ ಸರಳ ನಿಯಂತ್ರಕ ಸರ್ಕಿಟ್ ಆಗಿರಬಹುದು. ಚಿತ್ರದಲ್ಲಿ ಸರ್ಕಿಟ್ ಅನ್ನು ಸಾಮಾನ್ಯವಾಗಿ ವೋಲ್ಟೇಜ್ ಉಲ್ಲೇಖ ಮೂಲವಾಗಿ ಬಳಸಲಾಗುತ್ತದೆ. ಇದು ಔಟ್ಪುಟ್ಗೆ ತುಂಬಾ ಕಡಿಮೆ ಪ್ರವಾಹವನ್ನು ಮಾತ್ರ ಪೂರೈಸುತ್ತದೆ. ಚಿತ್ರದಲ್ಲಿನ ಪ್ರತಿರೋಧಕ R1 Zener ಡಯೋಡ್ ಪ್ರವಾಹವನ್ನು ಅಪೇಕ್ಷಿತ ಮಟ್ಟಕ್ಕೆ ಮಿತಿಗೊಳಿಸುತ್ತದೆ. IZ ಅನ್ನು ಈ ಕೆಳಗಿನಂತೆ ಲೆಕ್ಕಹಾಕಲಾಗುತ್ತದೆ: ES minus VZ divided by R1. Zener ಪ್ರವಾಹವು ಡಯೋಡ್ನ ಮೊಣಕಾಲು ಪ್ರವಾಹಕ್ಕಿಂತ ಸ್ವಲ್ಪ ಹೆಚ್ಚಿರಬಹುದು. ಆದಾಗ್ಯೂ ಅತ್ಯಂತ ಸ್ಥಿರವಾದ ಉಲ್ಲೇಖ ವೋಲ್ಟೇಜ್ಗಾಗಿ IZ ಅನ್ನು IZT ಗೆ ಎಂದು ಆಯ್ಕೆ ಮಾಡಬೇಕು.
ಈ ವಿಡಿಯೋವನ್ನು ಎಲೆಕ್ಟ್ರಾನಿಕ್ ಸಾಧನಗಳು ಮತ್ತು ಸರ್ಕಿಟ್ಗಳು ಬೈ ಡೇವಿಡ್ ಎ ಬೆಲ್ ದಿಂದ ಉಲ್ಲೇಖಗೊಳಿಸಲಾಗಿದೆ. ಧನ್ಯವಾದಗಳು.